ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸರಿದವಳು ನೀರು ಕುಡಿದು ಅಲ್ಲೇ ಗ್ಲಾಸ್ ಹಾಗೂ ನೀರಿನ ಮಗ್ಗಿಟ್ಟು ಮಲಗಲು ಸೋಫಾ ಕಡೆ ಸಾಗಿದ್ಲು. ತನ್ನ ಮೌನ ಮುರಿದು ಬಂದರೂ ಮಾತಾಡದ ಅವಳ ಸ್ವಾಭಿಮಾನ ಈಗವನಿಗೆ ಸೊಕ್ಕೆನಿಸಿತು. ನಿನ್ನೆ ಮಾತಾಡಿಸ್ತಿದ್ದೀನಿ, ಏನಾಗ್ತಿದೆ ಚಾರು ಎಂದು ಹತ್ರ ಬಂದ. ಆಕೆ ಉತ್ತರ ಕೊಡದೆ ಸೋಫಾ ಮೇಲೆ ತಲೆ ಹಾಕಬೇಕು, ಅಲ್ಲೇ ಇದ್ದ ಮಗ್ ನೀರು ಸುರಿದು ಬಿಟ್ಟ ಸೋಫಾ ಮೇಲೆ. ಜಗಳ ಮಾಡಲಿಲ್ಲ ಅವಳು. ಅವಳ ಮೌನವಂತೂ ಅವನಿಗೆ ಸಹಿಸಲು ಆಗ್ತಿಲ್ಲ. ಗೊತ್ತಲ್ವಾ ಸ್ವತಃ ಲಕ್ಕಿಯೇ ಹೇಳಿರೋ ಮಾತು, I am addicted ಎಂದು. ಸೀದಾ ನೆಲದ ಮೇಲೆ ಮಲ್ಗೋಕೆ ದಿಂಬಾಕಿಕೊಂಡ್ಳು. ಕೈ ಹಿಡಿದೆಳೆದು ಚಾರುಣ್ಯ ನಿನ್ನೆ ಜಸ್ಟ್ ಆನ್ಸರ್ ಮೀ ಎಂದ. ಆದರೂ ಉತ್ತರಿಸಲಿಲ್ಲ. ಅವಳ ಕಣ್ಣುಗಳು ಸುಸ್ತಾಗಿದೆ ಎಂದು ಎಚ್ಚರಿಸುತ್ತಿತ್ತು. ಯಾಕೋ ಅವಳು ಹೆಚ್ಚು ಲವಲವಿಕೆಯಲ್ಲಿಲ್ಲ. ಹೇಗಿರೋಕ್ ಸಾಧ್ಯ, ಐವತ್ತೋ ನೂರು ಜನ ಮಾಡೋ ಕೆಲಸವನ್ನ ಒಬ್ಳೇ ಮಾಡಿರೋವಾಗ. ಕೈ ಬಿಟ್ಟು ಸುಧಾರಿಸ್ಕೊಂಡು ಚಾರು ಎಂದು ಹತ್ರ ಬಂದ. ದೂರ ನಿಂತಳು. ಚಾರು ಅದು ಎಂದು ಹಿಂದೆ ಹಿಂದೆ ಬಂದ. ದಯವಿಟ್ಟು ಆಫೀಸಿನ ಅಡುಗೆ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿಸಿ ಸರ್ ಎಂದಳು. ಮುಂದೆ ಹಾಗಾದರೆ ಅಸಲಿ ಕಳ್ಳಿ ಶೀಲಾ ಸಿಕ್ಕಿ ಬೀಳ್ತಾಳ? ಲಕ್ಕಿ ಹೆಂಡ್ತಿ ಮಾಡಿಲ್ಲ ಆ ಕೆಲಸ ಅಂತ ಸತ್ಯ ಏನೆಂದು ತಿಳಿಯೋಕೆ ರೆಡಿ ಆಗ್ತಾನ? ನೋಡೋಣ, ಮತ್ತೆ ಸಿಗುವ. Thank you. ಇದು ಆಫೀಸಲ್ಲ ವೈಫಿ. ಸರ್ ಯಾಕೆ ಎಂದ. ಇಲ್ಲಿ ಅಭ್ಯಾಸ ಮಾಡಿಕೊಂಡ್ರೆ ಅಲ್ಲಿ ಸರಿ ಹೋಗುತ್ತೆ ಅಂತ ಅದಕ್ಕೆ ಎಂದವಳು ನೆಲದ ಮೇಲೆ ಮಲಗಿದ್ಲು. ಈಗ ಲಕ್ಕಿ ಮನಸ್ಸಿಗೆ ಘಾಸಿಯಾಗಿತ್ತು. ಅವಳ ಜೊತೆ ಸರಿಯಾಗಿ ಮಾತಾಡಿ ಇಪ್ಪತ್ನಾಲ್ಕು ಗಂಟೆ ಆಗಿದೆ. ಇದೇ ಮೊದಲು ಅವನು ಅಷ್ಟು ಹೊತ್ತು ಅವಳ ಮೌನ ತಾಳಿದ್ದು. ಮಾರನೇ ದಿವಸ ಬೆಳಗ್ಗೆ ಮೂರು ಗಂಟೆಗೆ ಅಲಾರಾಂ ಬಡ್ಕೊಳ್ತಿದೆ. ಅವಳಿಗೆ ಕೈ ಕಾಲು ಅಲುಗಾಡಿಸಲು ಆಗ್ತಿಲ್ಲ. ತಡವಾಗಿ ಮಲಗಿದ್ದವನಿಗೆ ಅಲಾರಾಂ ಸದ್ದು ಕೇಳೋಕಾಗ್ತಿಲ್ಲ. ವೈಫಿ ಅಲಾರಾಂ ಆಫ್ ಮಾಡು ಎಂದ. ಅವಳಿಗೆ ಚಳಿ ಜ್ವರ ಶುರುವಾಗಿದೆ. ಮುದುಡಿದಷ್ಟು ಚಳಿ ಹೆಚ್ಚುತ್ತಲೇ ಇದೆ. ಮಾತಾಡಲು ಆಗ್ತಿಲ್ಲ. ವೈಫಿ ವೈಫಿ ಅಲಾರಾಂ ಆಫ್ ಮಾಡು ಎಂದವನ ತಾಳ್ಮೆ ಕೂಡ ಕಮ್ಮಿಯಾಗಿತ್ತು. ಬೇಕೆಂದೇ ಮಾಡ್ತಿದ್ದಾಳೋ ಎಂದು ಎದ್ದು ಕುಳಿತವ, ಹೇ ನಿಂಗೆ ಅಲಾರಾಂ ಆಫ್ ಮಾಡೆ ಎಂದು ಕಿರುಚಿದ. ಆದರೂ ಅವಳು ಅಲ್ಗಾಡ್ತಿಲ್ಲ. ಇಡಿಯಟ್ ಎಂದು ರಭಸವಾಗಿ ಬಂದವ ಅವಳ ಮೊಬೈಲ್ ಎತ್ತು ಕುಕ್ಕಿದ. ಆದರೂ ಆಕೆಯದ್ದು ನೀರವ ಮೌನ. ನನ್ನ ನಿದ್ದೆ ಹಾಳು ಮಾಡಿ ನೀನು ನಿದ್ದೆ ಮಾಡ್ತಿದ್ಯೇನೆ ಎಂದು ಬೆಡ್ಶೀಟ್ ಸರಿಸಿದ. ಚಳಿಯಲ್ಲಿ ನಡುಗ್ತಿದ್ದಾಳೆ. ನೋಡಿದವನು ಬೆಡ್ಶೀಟ್ ಹೊದಿಸಿ ಮೊಂಡಿಯಲ್ಲೇ ಕುಳಿತು, ವೈಫಿ ಏನಾಗ್ತಿದೆ ವೈಫಿ ಎಂದು ಹಣೆ ಕೊರಳು ಮುಟ್ಟಿ ನೋಡಿದ. ವಿಪರೀತ ಜ್ವರವೆಂದು ಗೊತ್ತಾಯಿತು. ಸೂರ್ಯ ಉದಯಿಸುವ ಮುನ್ನವೇ ವೈದ್ಯರನ್ನ ಮನೆಗೆ ಕರೆಸಿದ. ಅವಳನ್ನ ಪರೀಕ್ಷಿಸಿ, ಏನಾದರೂ ಹೆಚ್ಚು ಕೆಲಸ ಮಾಡಿದರಾ ನಿಮ್ಮ ಕೈಗಳಿಗೆ ನಿಶಕ್ತಿ ಬರುವ ಮಟ್ಟಕ್ಕೆ ಎಂದರು. ಲಕ್ಕಿ ಮುಖ ನೋಡಿದ್ಲು. ತಲೆ ತಗ್ಗಿಸಿದ. ಇಲ್ಲ ಡಾಕ್ಟರ್.
ಆ ರೀತಿ ಏನಿಲ್ಲ, ಸ್ವಲ್ಪ ಅಡುಗೆ ಕೆಲಸ ಇತ್ತು ಎಂದು ಸುಳ್ಳು ಹೇಳಿದ್ಲು. ಇಲ್ಲ ಚಾರುಣ್ಯ, ಏನೋ ಘಾಸಿ ಕೆಲಸ ಮಾಡಿದ್ದೀರಾ, ಅದಕ್ಕೆ ಕೈನಲ್ಲಿ ಉಂಡೆ ರೀತಿಯ ಗಂಟು ಕಾಣಿಸ್ತಿದೆ, ನೀರಲ್ಲಿ ಕೈಕಾಲು ಸಲಿತ ಆಗಿದೆ, ಕಣ್ಣು ನೋಡಿ ನೀವು ಹುಷಾರಿಲ್ಲ ಅಂತ ಹೇಗೆ ಹೇಳ್ತೀರ? Okay, you need to take rest ಎಂದವರು ಸುಮಾರು ಟ್ಯಾಬ್ಲೆಟ್ ಸಿರಪ್ ಬರ್ಕೊಟ್ರು. ನಿಮ್ಮ ವೈಫ್ ಪರಿಸ್ಥಿತಿ ಹೇಗಿದೆ ಅಂದರೆ ಒಂದು ವಾರದ ಊಟನ ಬಲವಂತವಾಗಿ ಒಂದೇ ಬಾರಿಗೆ ತಿನ್ನೋ ಪ್ರಯತ್ನ ಮಾಡಿದ ಹಾಗಿದೆ. ಎಲ್ಲದಕ್ಕೂ ಲಿಮಿಟ್ ಇರುತ್ತೆ, ಕ್ರಾಸ್ ಆಗಬಾರ್ದು. ಲಕ್ಕಿ, ಅತಿಯಾದರೆ ಎಲ್ಲವೂ ವಿಷವಾಗುತ್ತೆ, ಟೇಕ್ ಕೇರ್ ಆಫ್ ಹರ್ ಎಂದು ಹೋದರು. ಅವ್ರಿಗೆ ಗೊತ್ತಾಗಿತ್ತು ಏನೋ ಚಾರು ದೊಡ್ಡ ಕೆಲಸವನ್ನೇ ಮಾಡಿದ್ದಾಳೆ ಅಂತ, ಅವಳ ದೇಹ ಈ ನಾಗದು ಎಂದು ಕೈ ಕೊಟ್ಟಿದೆ ಎಂದು. ಬೆಳಗ್ಗೆ ಏಳು ಗಂಟೆಗೆ ಮನೆಗೆ ವೈದ್ಯರು ಬಂದಿದ್ದು ನೋಡಿ ಗಾಬರಿಯಾದ ಶೈಲಜಾರವರು ಏನಾಯಿತು ದಚ್ಚು ಎಂದು ಕೇಳುತ್ತಾ ಅವನ ರೂಮಿಗೆ ಬಂದಾಗ ಮಾಧು ಎಂದು ತೊದಲುತ್ತಿದ್ದ ಲಕ್ಕಿ. ಅಮ್ಮ ಏನಿಲ್ಲ, ಅದು ರಾತ್ರಿ ಬಂದು ತಲೆಗೆ ತಣ್ಣೀರು ಸ್ನಾನ ಮಾಡಿದೆ, ಅದಕ್ಕೆ ಚೂರು ಚಳಿ ಜ್ವರ ನೆಗಡಿ ಅಷ್ಟೆ ಎಂದಳು. ಅಷ್ಟು ಹೊತ್ತಲ್ಲಿ ಯಾಕೆ ಸ್ನಾನ ಮಾಡಿದ್ದು ನೀನು, ಅದು ತಲೆಗೆ ತಣ್ಣೀರು ಹೇಳು ಎಂದು ಸೊಸೆ ಬಳಿ ಬಂದು ಹಣೆ ಕೋಳು ನೋಡಿ ಯಾಕಮ್ಮ ಚಾರು ಎಂದಾಗ, ಅಮ್ಮ ಅದು ಗೀಸರ್ ಹಾಕೋದು ಮರ್ತುಬಿಟ್ಟಿದ್ದೆ, ಸ್ನಾನಕ್ಕೆ ಹೋದ್ಮೇಲೆ ನೆನಪಾಯಿತು, ಚಳಿಗೆ ಸೋಲಾರ್ ಇಲ್ಲ, ಬಿಸಿ ನೀರು ಇರಲಿಲ್ಲ, ಅದಕ್ಕೆ ತಣ್ಣೀರೇ ಮಾಡಿ ಬಂದೆ ಎಂದವಳಿಗೆ ಸಿಹಿಯಾಗಿ ಬೈದು, ಮೊದಲು ಆರೋಗ್ಯ ನೋಡ್ಕೊ, ಮೊದಲು ಆರೋಗ್ಯ ಮುಖ್ಯ, ಆಮೇಲೆ ಕೆಲಸ ಗಿಲ್ಸ, ಏನು ಹುಡುಗಿ ನೀನು ಎಂದವರನ್ನ ಹುಡುಕಿ ಬರುವ ಉಜ್ವಲ, ಅಕ್ಕ ಎಷ್ಟು ಹೊತ್ತಿಗೆ ಹೋಗೋದು ಅಕ್ಕ ಎಂದು ಏನೋ ಕೇಳಲು, ಉಜ್ವಲ ನೀನು ಹೋಗಿ ಬಾ, ನಾನು ಬರಲ್ಲ, ಚಾರುಗೆ ಹುಷಾರಿಲ್ಲ, ನಾನು ಇಲ್ಲೇ ಇದ್ದು ನನ್ನ ಸೊಸೆನ ನೋಡ್ಕೋಬೇಕು ಎಂದರು. ಎಲ್ಲಿಗೆ ಮಾ ಎಂದು ಕೇಳಿದ ಚಾರು ಪ್ರಶ್ನೆಗೆ, ಅಕ್ಕನ ಕ್ಲೋಸ್ ಫ್ರೆಂಡ್ ಸುಮನ ಅವರ ಮಗಳ ಮದುವೆ ಕಣೆ, ಈಗ ನಿನ್ನಿಂದ ಪಾಪ ಅಕ್ಕ ಕ್ಯಾನ್ಸಲ್ ಮಾಡ್ಕೋತಿದ್ದಾರೆ, ಚೂರು ಹುಷಾರಾಗಿ ಇರೋದಲ್ವೇನೆ, ಕೇರಳ ಕಡೆ ಮದುವೆ ನೋಡೋಕೆ ಆನಂದ, ನಿನ್ನಿಂದ ಕ್ಯಾನ್ಸಲ್ ಆಗೋಯ್ತು, ನಿನ್ನೆ ತಾನೇ ಹೊಸ ಬ್ಲೌಸ್ ರೆಡಿ ಮಾಡಿಸ್ದೆ, ಈಗ ಹಾಕೋಕೆ ಆಗಲ್ಲ ಎಂದಳು ಉಜ್ಜು. ಉಜ್ವಲ ಎಂದು ಶೈಲಜಾರವರು ಧ್ವನಿ ಎತ್ತಲು, ಪರವಾಗಿಲ್ಲ ಅಕ್ಕ, ಮುಂದಿನ ಮದುವೆಗೆ ಹಾಕ್ತೀನಿ ಬಿಡಿ ಎಂದಳು ನಡುಗಿ. ಅಮ್ಮ ನನ್ನಿಂದ ಕ್ಯಾನ್ಸಲ್ ಯಾಕೆ, ನೋಡಿ ನೀವು ಆರಾಮಾಗಿ ಮೂರು ದಿವಸ ಹೋಗಿ ಬನ್ನಿ, ನಾನು ಆರಾಮಾಗೇ ಇದ್ದೀನಿ, ಚೂರು ಸುಸ್ತಿತ್ತು, ಈಗ ಹುಷಾರಾಗಿದ್ದೀನಿ, ಪಾಪ ಅವ್ರ ಮಗಳ ಮದುವೆಗೆ ಕರೆದಿದ್ದಾರೆ, ಅದು ಅಲ್ಲಿ ಕ್ಲೋಸ್ ಫ್ರೆಂಡ್ ಅಂತೀರ, ಹೋಗಿ ಬನ್ನಿ ಅಮ್ಮ ಎಂದಾಗ, ನಿನ್ನ ಬಿಟ್ಟು ಹೇಗೆ ಎಂದು ಕೊರಗುತ್ತಾರೆ ಶೈಲಜಾ. ಅಕ್ಕ ಗಂಡ ಇಲ್ವಾ, ಹೆಂಡತಿಗೆ ಗಂಡನಿಗಿಂತ ಆರೈಕೆ ಮಾಡೋಕೆ ಯಾರು ಬೇಕಕ್ಕ ಎಂದು ತನ್ನ ಬೇಳೆ ಬೇಯಿಸಿಕೊಳ್ಳೋಕೆ ನೋಡುವ ಉಜ್ವಲ ಮಾತು ಕೇಳಿ, ದಚ್ಚು ನೋಡ್ಕೋತೀಯೇನೋ ಎಂದು ಕೇಳಿದ್ರು ಶೈಲಜಾ. ನನ್ನ ವೈಫಿನ ನೋಡ್ಕೊಳ್ತೇನೆ ಮಾಮ್ ಎಂದ. ಅವರ ಸಮಾಧಾನಕ್ಕೆ, ಲಕ್ಕಿ ಇದ್ದು ನೋಡ್ಕೋತಾನಲ್ವಾ ಅಮ್ಮ, ನೀವು ಆರಾಮಾಗಿ ಹೋಗ್ಬನ್ನಿ ಅಮ್ಮ ಎಂದಳು ಚಾರು ನಗುತ್ತಾ. ಮಗನಿದ್ದಾನೆ ಎಂದು ಒಪ್ಪಿ ಇನ್ನು ಮೂರು ದಿವಸ ಹುಷಾರು ಎಂದವರು, ದಚ್ಚು ನನ್ನ ಸೊಸೆನ ಹುಷಾರಾಗಿ ನೋಡ್ಕೊಳ್ಳೋ, ಅವಳು ಸಂಪೂರ್ಣ ಹುಷಾರಾಗಲಿ ಬೇಗ ಅಂತ ರಾಯರಲ್ಲಿ ಕೇಳ್ಕೊಳ್ತೀನಿ ಎಂದು ಹೊರಟರು. ಅವರು ಹೊರಟ ಸಮಯಕ್ಕೆ ತಾನೂ ಹೊರಗಡೆ ಹೋಗಿ ಮಡದಿಗಾಗಿ ಔಷಧಿ ತಂದವನು ಅವಳಿಗಾಗಿ ತಿಂಡಿ ಹಿಡಿದು ರೂಮಿಗೆ ಬಂದಿದ್ದ ಬೀಬಿ. ಅಷ್ಟರಲ್ಲಿ ಘಾಸಿಯಾದರೂ ತಾನೇ ಸೀರೆ ಬದಲಿಸೋಕೆ ವಾರ್ಡ್ರೋಬ್ನಿಂದ ಸೀರೆ ತೆರೀತಿದ್ಲು ಚಾರು. ವೈಫಿ, ನೀನೇನು ಮಾಡ್ತಿದ್ಯಾ? ನೀನು ರೆಸ್ಟ್ ಮಾಡಬೇಕು ಎಂದು ಹತ್ರ ಬಂದ. ಅವನ ಮಾತು ಲೆಕ್ಕಿಸದೆ ಸೀರೆ ತೆರೆದವಳು ಕಮಲಿ ಕಮಲಿ ಎಂದು ಕಮಲಿಯನ್ನು ಕರೀತಿದ್ಲು ಸೀರೆ ಉಡಲು ಸಹಾಯಕ್ಕಾಗಿ. ಕಮಲಿ ಯಾಕೆ, ಕೂತ್ಕೋ ವೈಫಿ ಎಂದವ ಅವಳ ಕೈ ಮುಟ್ಟಲು ದೂರ ಹೋದ್ಲು. ಅವನಿಗೆ ತಿಳಿತು ಸೀರೆ ಉಟ್ಕೊಳ್ಳೋಕೆ ಕೂಡ ಅವಳಿಗಾಗೋದಿಲ್ಲ ಎಂದು. ತನ್ನ ಕಾಲ್ ಮೇಲೆ ನಿಲ್ಲೋ ಶಕ್ತಿ ಇಲ್ಲ ಅವಳಿಗೀಗ. ವೈಫಿ, ನಿಂಗೆ ಹುಷಾರಿಲ್ಲ, ನಾನು ಸೀರೆ ಉಡೋಕೆ ಹೆಲ್ಪ್ ಮಾಡ್ತೀನಿ ಎಂದು ಸೀರೆ ಹಿಡಿದವನ ಕೈಯಿಂದ ಸೀರೆ ಕಿತ್ತುಕೊಳ್ಳುವ ಚಾರು, ಅವಶ್ಯಕತೆ ಇಲ್ಲ ಸರ್ ಎಂದಳು. ವೈಫಿ, ಸರ್ ಸರ್ ಅಂತ ಯಾಕೆ ಕರಿತಿದ್ಯಾ? ಲಕ್ಕಿ ಅನ್ನು, ಬೇಡ ಅಂದರೆ ನಿನ್ನಿಷ್ಟ ಅಸುರ ಅನ್ನು ಎಂದ. ಅಸುರನ? ಅವನೀಗ ಎಲ್ಲಿದ್ದಾನೆ ಸರ್? ಮೊನ್ನೆ ನೀವಿದ್ದ ಜಾಗದಲ್ಲಿ ಅವನಿದ್ದಿದ್ರೆ ಆಗ್ತಾ ಇದ್ದ ಕಥೆನೇ ಬೇರೆ ಇತ್ತು ಸರ್. ಅಸುರನಿಗೆ ಅವನ ಪ್ರಬಲ್ಯ ಅಂದರೆ ಹುಚ್ಚು ನಂಬಿಕೆ, ಆದರೆ ನಿಮಗೆ ಎಂದವಳು ಸೀರೆ ಹಿಡಿದು ಚೇಂಜ್ ರೂಮಿಗೆ ಹೋಗಬೇಕು. ನಿಂಗೆ ಹುಷಾರಿಲ್ಲ ವೈಫಿ, ನಾನಿದ್ದೀನಿ ತಾನೆ, ಬಾ ಸೀರೆ ಉಡಿಸ್ತೀನಿ ಎಂದ ಬೀಬಿ. ಏನು ನೀವಾ? ಯಾಕೆ, ನೀವು ಯಾರು ಅಂತ ಸೀರೆ ಉಡಿಸ್ತೀರಾ ಸರ್ ನನಗೆ ಎಂದಳು. ಯಾರು ಅಂದರೆ ನಿನ್ನ ಗಂಡ ಎಂದು ಸಿಟ್ಟಾದ. ಅದು ಮೊನ್ನೆ ತನಕ ಸರ್, ಈಗ ನೀವು ಬಾಸ್, ನಾನು ಕೆಲಸದವಳು ಎಂದು ಚುಚ್ಚು ನುಡಿದ್ಲು. ಪ್ಲೀಸ್ ವೈಫಿ ಸಾಕು ನೋಡು, ಆಫೀಸ್ ವಿಷಯ ಮನೇಲಿ ಬೇಡ, ಮನೆ ವಿಷಯ ಬೇರೆ, ಆಫೀಸ್ ವಿಷಯ ಬೇರೆ. ಈಗ ನಿನಗೆ ಹುಷಾರಿಲ್ಲ, ನಾನು ಸೀರೆ ಉಡಿಸ್ತೀನಿ ಎಂದವ ಸೀರೆ ಮತ್ತೆ ಕೈ ಎತ್ತಿಕೊಳ್ಳಬೇಕು. ಕೊಡಿ ಸರ್, ಸುಮ್ಮನೆ ಸೀರೆ ಕೊಡಿ ಎಂದು ಸೀರೆ ಪಡೆಯಲು ನೋಡ್ತಿದ್ದವಳಿಗೆ ನಿಶಕ್ತಿ ಹೆಚ್ಚಾಯಿತು. ಹಾಗೆ ಬೆಡ್ ಮೇಲೆ ಕೂರಿಸಿದವ, ಕಮಲಿ ಇಲ್ಲ, ಅವಳಿಗೆ ಹುಷಾರಿಲ್ಲ, ನಾನೇ ರಜೆ ಕೊಟ್ಟು ಕಳಿಸ್ದೆ ಎಂದ. ಹಾಗಾದರೆ ನನ್ನ ಸೀರೆ ಬದಲಾಯಿಸೋದೇ ಇಲ್ಲ ಎಂದವಳ ಪಾದದ ಬಳಿ ಕುಳಿತವ, ಪರವಾಗಿಲ್ಲ, ನೀನು ಸೀರೆ ಬದಲಾಯಿಸಿ, ನಾವಿನ್ನು ಲಾಂಗ್ ಡ್ರೈವ್ ಹೋಗಬೇಕಿಲ್ಲ ವೈಫಿ, ರೆಸ್ಟ್ ಮಾಡು ಎಂದು ಅವನೇ ಹೋಗಿ ಬ್ರೆಡ್ ಆಮ್ಲೆಟ್ ಮಾಡಿಕೊಂಡು ಬರೋ ಹೊತ್ತಿಗೆ ಸೀರೆ ಅರ್ಧ ಉಟ್ಬಿಟ್ಟಿದ್ಲು. ನೋಡಿದವ, ಈಗೋ ನನಗಲ್ಲ ವೈಫಿ, ನಿನಗೆ, ನಾನು ಹೆಲ್ಪ್ ಮಾಡ್ತೀನಿ ಅಂದರೂ ಕೇಳಲಿಲ್ಲ ನೀನು ಎಂದು ಬ್ರೆಡ್ ಆಮ್ಲೆಟ್ ಅಲ್ಲೇ ಟೀಪಾಯಿಯ ಮೇಲಿಟ್ಟು ಅವಳತ್ತ ನೋಡಲು ಹಾಗೆ ವಾಲ್ತಿದ್ಲು. ತಾನೇ ಬಂದು ಹಿಡಿದ. ಅರ್ಧ ಸೆರಗಿನ್ನೂ ಹೊದ್ದಿಲ್ಲ ಅವಳು. ಆ ಸ್ಥಿತಿಯಲ್ಲೂ ಅವನ ಕಣ್ಣು ಮುಚ್ಚಿದ್ಲು. ಏನೂ ನೋಡಿಲ್ಲ, ರಿಲ್ಯಾಕ್ಸ್ ಎಂದವ ಹಾಗೆ ಅವಳನ್ನು ನಿಲ್ಲಿಸಿ ನೆಲದ ಮೇಲೆ ಜಾರಿದ ಸೆರಗನ್ನ ಮೈಗೊದ್ದಿಸಿ ಕಣ್ಬಿಟ್ಟ. ಮುಜುಗರವಂತೂ ಇನ್ನೂ ಇದ್ದಂತೆ ನೆಲ ನೋಡ್ತಿದ್ಲು. ಹಾಗೆ ಅವಳನ್ನು ಕೂರಿಸಿ ತಿನ್ಸೋಕೆ ಶುರು ಮಾಡಿದ.
ಬೇಡವೆಂದ್ರೂ ಬಲವಂತಪಡಿಸಿ ತಿಂಡಿ ಮಾಡಿಸಿದ. ಹಾಗೆ ಮಾತ್ರೆ ಮದ್ದು ಕೊಟ್ಟು ಮಲಗಿಸಿದ. ಅವಳ ಪಕ್ಕವೇ ಇದ್ದು ಅವಳ ಕಾಳಜಿ ಮಾಡ್ತಿದ್ದ. ಆಕೆಯ ಸುಸ್ತು ಕಡಿಮೆಯಾಗಿಸಲು ಎಳನೀರು, ಗ್ಲೂಕೋಸ್, ನಿಂಬೆಹಣ್ಣಿನ ಶರಬತ್ತು, ಹಣ್ಣುಗಳು, ಕಿತ್ತಳೆ ರಸ ಹೀಗೆ ಎಲ್ಲವನ್ನೂ ತಾನೇ ಖುದ್ದಾಗಿ ತಂದು ಅವಳಿಗೆ ಕುಡಿಸಿ ತಿನ್ನಿಸಿ ಚೇತರಿಸಿಕೊಳ್ಳಲು ಸಹಕರಿಸಿದ. ರಾತ್ರಿ ಊಟ ಮುಗಿಸಿ ಸೋಫಾ ಮೇಲೆ ಮಲಗಲು ಹೊರಟವಳನ್ನು ನೀನು ಬೆಡ್ ಮೇಲೆ ಮಲಗು ವೈಫಿ ಎಂದ. ಕಂಡವ್ರ ಜೊತೆ ಬೆಡ್ ಶೇರ್ ಮಾಡಿ ಅಭ್ಯಾಸ ಇಲ್ಲ ನನಗೆ ಸರ್ ಎಂದಳು ಮುಖಕ್ಕೆ ಹೊಡೆದಂತೆ. ಆ ಮಾತು ಅವನಿಗೆ ಸಿಟ್ಟು ತರಿಸಿತು. ಕಂಡೋರ್ ಜೊತೆ ಅಲ್ಲ, ನಿನ್ನ ಗಂಡ, ನಿನ್ನ ಗಂಡನ ಎಂದು ಏನೋ ಹೇಳೋಕೆ ಹೊರಟವನ ನೋಡಿ, ಆ ಪದದ ಅರ್ಥ ನಿಮಗಿನ್ನೂ ಗೊತ್ತಿಲ್ಲ ಸರ್. ಗಂಡ ಅಂದರೆ ಏನು, ಅವನಿಗಿರೋ ಹಕ್ಕಿನ ಬೆಲೆ ಏನು, ಏನೂ ಗೊತ್ತಿಲ್ಲ ನಿಮಗೆ. ದಯಮಾಡಿ ಆ ಪದ ಬಳಸಬೇಡಿ ಎಂದು ಸೋಫಾ ಮೇಲೆ ಮಲಗಿದ್ಲು. ತಲೆ ಚಿಟ್ಟಿಡೀತು ಲಕ್ಕಿಗೆ. ಅವಳ ಜೊತೆ ಎರಡು ದಿನ ಮಾತಾಡದೇ ಇರೋಕೆ ಉಸಿರುಗಟ್ಟಿದ ಭಾವನೆ ಶುರುವಾಯಿತು. ಸೀದಾ ಎದ್ದು ಹೋದವ ಅವಳನ್ನು ತಂದು ಮಂಚದ ಮೇಲೆ ಮಲಗಿಸಿ ತಾನೇ ದಿಂಬು ಹಿಡಿದು ಸೋಫಾ ಮೇಲೆ ಮಲಗಿದ. ಬೀವಿ ಆಕೆ ಮೂರು ಗಂಟೆಗೆ ಇಟ್ಟಿದ್ದ ಅಲಾರಾಂನ ಒಂಬತ್ತು ಗಂಟೆಗೆ ಇಟ್ಟು ಮಲಗಿದ್ದ ಕಾರಣ ಚಾರುಗೆ ಎಚ್ಚರಿಕೆ ಇಲ್ಲ. ಎಚ್ಚರವಾದಾಗ ಅವಳ ಕಿವಿಗೆ ಲಕ್ಕಿ ಮಾತು ಕೇಳ್ತಿತ್ತು. Are you serious? ಅಂದರೆ ಅಡುಗೆ ಆದಮೇಲೆ ಯಾರೋ ಹೆಚ್ಚು ಖಾರದ ಪುಡಿ, ಉಪ್ಪು, ಇಂಗು, ಮಸಾಲ ಪೌಡರ್ ಹಾಕಿದ್ದಾರೆ ಅಂತೀರಾ ಎಂದು ಲಕ್ಕಿ ಕೇಳುವಾಗ ಆ ಕಡೆಯಿಂದ ಏನೋ ಉತ್ತರ ಬಂತು. ಇವನಂತೂ ಕೋಪದಲ್ಲಿ ಮುಷ್ಟಿ ಬಿಗಿ ಮಾಡಿದ. ಹಾಗಾದರೆ ಆ ಕೆಲಸ ಚಾರು ಮಾಡಿಲ್ಲ ರೈಟ್? ಲಕ್ಕಿ ಕಣ್ಣು ಮೀರಿ ಕೆಲಸ ಯಾರು ಮಾಡಿದ್ದು ಎಂದು ಅನುಮಾನ ಪಡ್ತಾ ಕರೆ ಕಟ್ ಮಾಡಿದ. ಕೇಳಿಸಿಕೊಂಡ ಚಾರು, ಯಾರು ಮಾಡಿರ್ಬೋದು, ಆದರೆ ಲಕ್ಕಿ ಈಗ ಹೇಗೆ ಕಂಡುಹಿಡಿಯೋಕೆ ಸಾಧ್ಯ ಎಂದ್ಕೊಳ್ಳುವಾಗ ಅವಳ ಮುಖ ನೋಡಿದ. ಅವಳಿಗೆ ಏನಾದರೂ ಕೇಳಿಸ್ತಾ ಅನುಮಾನಿಸಿದ. ಜಾಸ್ತಿ ಯೋಚನೆ ಮಾಡಬೇಡ, ಹಳ್ಳಿಯಲ್ಲಿ ನಾನೇ ವಿಷ ಹಾಕ್ತೀನಿ ಅಂತ ನೀನು ಅನುಮಾನ ಪಟ್ಟೆ ಅಂದರೆ ಅದೇ ರೀತಿ ಯೋಚನೆ ಮಾಡೋದು ದಡ್ಡ ಅಲ್ಲ ಈ ಬೀಬಿ. ಅವತ್ತು ನಾನು ನಿನ್ನ ಟಾರ್ಗೆಟ್ ಮಾಡಿಲ್ಲ ಅಂದಿದ್ರೆ ಮ್ಯಾಟ್ರ್ ಅಲ್ಲೇ ಕ್ಲೋಸ್ ಆಗೋದು. ಅದಕ್ಕೆ ನಿನ್ನ ಟಾರ್ಗೆಟ್ ಮಾಡಿ ಆ ಫುಡ್ನ ಲ್ಯಾಬಿಗೆ ಕಳಿಸಿದ್ದೆ. ರಿಪೋರ್ಟ್ ಬಂದಿದೆ. ರಿಪೋರ್ಟ್ ಹೇಳೋದು ಅಡುಗೆ ಆದಮೇಲೆ ಯಾರೋ ಹೆಚ್ಚು ಮಸಾಲಾಸ್ ಬೇಕು ಅಂತ ಹಾಕಿದ್ದಾರೆ ಎಂದು. ಆದರೆ ಇಲ್ಲಿ ನನಗೆ ನಿನಗೆ ಯಾರು ದುಶ್ಮನ್? ನನ್ನ ಮೇಲಿನ ಸಿಟ್ಟಿಗೆ ನಿನ್ನ ಅಡುಗೆ ಕೆಡಿಸಿದ್ರಾ ಎಂದ್ಕೊಂಡು ಅವಳ ಬಳಿ ಬಂದು, ಕೆಲಸದವರು ವಾಪಸ್ಸಾಗಿದ್ದಾರೆ, ನೀನು ರೆಸ್ಟ್ ಮಾಡು ಎಂದ. ಮೂರು ಗಂಟೆ ಅಲಾರಾಮ್ನ ಯಾಕೆ ಒಂಬತ್ತು ಗಂಟೆಗೆ ಇಟ್ಟಿದ್ದು ನೀವು ಸರ್ ಎಂದವಳ ತುಟಿ ಮೇಲೆ ಬೆರಳಿಟ್ಟು, ಇನ್ನೊಂದು ಸತಿ ಸರ್ ಅಂದರು ನಾನು ಏನು ಬೇಕಾದರೂ ಮಾಡ್ತೀನಿ, ಪ್ಲೀಸ್ ಸರ್ ಅನ್ಬೇಡ ವೈಫಿ ಎಂದ. ಕೈ ಪಕ್ಕಕ್ಕೆ ತಳ್ಳಿ, ಯಾಕೆ ಸರ್ ನನ್ನ ವಾಯ್ಸ್ ಚೆನ್ನಾಗಿಲ್ವಾ ಸರ್? ನೀವೇ ಆಫೀಸಲ್ಲಿ ಸರ್ ಅನ್ನೋ ಅಂದಿದ್ದು ಅಲ್ವಾ ಸರ್? ಯಾಕೆ ಈಗ ಬೇಡ ಅಂತ ಇದ್ದೀರಾ ಸರ್? ಸರ್ ಅಂತ ನಿಮ್ಮ ಶೀಲಾ ಮಾತ್ರ ಕರಿಬಾರ್ದು ಅಂದಿದ್ರಿ, ಮರ್ತ್ಬಿಟ್ರಾ ಸರ್? ನಿಮ್ಮ ಆಸೆ ಈಡೇರಿಸ್ಕೊಳ್ಳಿ ಅಂತ ನಾನು ಸರ್ ಅಂದೆ ಅಷ್ಟೇ ಸರ್ ಎನ್ನುತ್ತಾ ಚಾರು ಪದೇ ಪದೇ ಸರ್ ಎನ್ನುವ ಪದ ಬಳಸುವಾಗ ತಲೆ ಕೆಡುತ್ತಿತ್ತು ಅವನಿಗೆ. ಅವಳನ್ನ ಸರ್ ಎನ್ನೋದನ್ನ ನಿಲ್ಲಿಸು ಎಂದಷ್ಟು ಹೆಚ್ಚು ಮಾಡ್ತಾಳೆ ಎಂದು ತಿಳಿದವ ಅವಳ ಮೊಗದ ಬಳಿ ಬಾಗಿ ತುಟಿ ಮೇಲೆ ಅವನ ತುಟಿ ಊರಿದ ಬೀಬಿ. ಒಮ್ಮೆ ಖಾಸಗಲ ಕಣ್ಣು ಬಿಟ್ಟು ಮಾತು ನಿಲ್ಲಿಸಿ ಗಾಬರಿಯಾಗಿ ಸುಮ್ಮನೆ ನೋಡ್ತಿದ್ಲು. ಬೀಬಿಗೆ ನಗು ಶುರುವಾಯಿತು. ಹಾಗೆ ಆ ಹಳ್ಳಿಯ ಅವರ ಪ್ರಥಮ ಚುಂಬನ ನೆನಪಾಗಿತ್ತು. ಅವಳನ್ನ ನೋಡ್ತಾ, ಇನ್ ಮುಂದೆ ನೀನು ಸರ್ ಅನ್ಬಾರ್ದು, ಅರ್ಥ ಆಯ್ತಾ ವೈಫಿ? ಆಫೀಸಲ್ಲಿ ಕೂಡ ಒಂದ್ ವೇಳೆ ಸರ್ ಅಂದೆ ಅನ್ಕೋ, ಇದೇ ಪನಿಷ್ಮೆಂಟ್ ಸಿಗುತ್ತೆ ಎಂದು ಹೆದರಿಸಿದ. ಈ ಮುತ್ತು ಮತ್ತೊಂದು ಎಲ್ಲ ನಿನ್ನ ನೆಕ್ಸ್ಟ್ ಅಪ್ಕಮಿಂಗ್ ವೈಫ್ ಹತ್ರ ಇಟ್ಕೋ, ನನ್ನ ಹತ್ರ ಅಲ್ಲ. ದೂರ ತಳ್ಳಿ ತುಟಿ ಉಜ್ಜಿ ಒರೆಸಿಕೊಳ್ಳಲು, ನನಗೆ ಫ್ಯೂಚರ್ಗಿಂತ ಪ್ರೆಸೆಂಟ್ ಮುಖ್ಯ ವೈಫಿ. ಸದ್ಯಕ್ಕೆ ಇನ್ನೂ ಎಪ್ಪತ್ತು ದಿನ ಬಾಕಿ ಇದೆ ನಿನ್ ಮಿಸ್ಸಸ್ ಟು ಮಿಸ್ ಆಗೋಕೆ ಎಂದು ಮತ್ತೆ ಅವರ ಬೇರಾಗೋದರ ಬಗ್ಗೆ ನೆನಪಿಸಿದ. ಸಿಡುಕುತ್ತಾ ಸುಮ್ಮನಿದ್ಲು. ಅದಕ್ಕೆ ನೆಕ್ಸ್ಟ್ ವೀಕ್ ದಿಯಾ ಮದುವೆ ಬಗ್ಗೆ ಮಾತಾಡೋಕ್ಕಿದೆ. ಈ ಮಾತು ಬೆಳ್ಳಿ ಮೌನ ಬಂಗಾರ ಅನ್ನೋ ಗಾದೆ ಮರೆತು ಮಾಮೂಲಿಯಾಗಿರು ವೈಫಿ. ಅಟ್ಲೀಸ್ಟ್ ನಿನ್ನ ತಂಗಿ ಮದುವೆಲಾದರೂ ನಿನ್ನ ಚಿಕ್ಕಪ್ಪ ಖುಷಿಯಾಗಿರ್ಲಿ, ಹಾಗೆ ನೀನು ಕೂಡ ಎಂದು ಮೇಲೆದ್ದವ, ಇಲ್ಲ ಈ ನೀರವ ಮೌನ ಮುಂದುವರಿಸಿ ಎನ್ನೋದಾದರೆ ಕಷ್ಟ ಆಗುತ್ತೆ ಅಂದರೆ ಅದಕ್ಕೂ ಒಂದು ಪನಿಷ್ಮೆಂಟ್ ಹುಡ್ಕೋಣ ಎಂದು ಒಳಗೆ ನಗುತ್ತಾ ಹೋದ. ಇಲ್ಲಿ ಮದುವೆಗೆಂದು ಬಂದಿದ್ದ ಉಜ್ವಲಾಗಿ ಯಾರಿಂದಲೂ ಕರೆ ಬಂತು. ಹಲೋ, ಏನಾಯಿತು ಹೇಳಿದ ಕೆಲಸ ಎಂದು ಮದುವೆ ಮನೆಯಲ್ಲಿ ಎಲ್ಲರಿಂದ ದೂರ ಹೋಗಿ ಮಾತಾಡಲು, ಮೇಡಮ್ ಆ ಹುಡುಗಿ ಡೀಟೇಲ್ಸ್ ಯಾರೂ ಕೊಡಲಿಲ್ಲ, ಆದರೆ ಆ ಹಳ್ಳಿಯಲ್ಲಿ ನೀವು ಹೇಳಿದ ಹಾಗೆ ದಚ್ಚು ಕತೆ ಕೇಳುತ್ತಾ ಹೋದ್ವಿ. ಆಗ ಶರ್ಮಿಳಾ ಅನ್ನೋರು ಯಾರೋ ಈ ವಿಚಾರ ಹೇಳಿದ್ರು ಮೇಡಮ್ ಎಂದ. ಶರ್ಮಿಳಾನ ಅಂದರೆ ದೊಡ್ಡ ಮನೆ ಮಗಳ ಎಂದು ಕೇಳಿದಾಗ, ಹಾಗೆ ಅಂದರು, ಸತ್ಯ ಗೊತ್ತಿಲ್ಲ ಮೇಡಮ್, ಆದರೆ ಅವಮ್ಮ ಹೇಳಿದ ಕೇಳಿದ್ರೆ ನಿಮಗೆ ಶಾಕ್ ಆಗುತ್ತೆ ಮೇಡಮ್ ಎಂದ. ಲವ್ ಅದೇನು ಬೊಗಳ ಎಂದು ಕಾತುರದಿ ಕೇಳಿದ್ಲು. ಅದೇ ಮೇಡಮ್, ಆ ದಿಲ್ರುಬ ಬೇರೆ ಯಾರೂ ಅಲ್ಲ, ಆ ಚಾರುಣ್ಯನೇ ಅಂತೆ ಮೇಡಮ್ ಎಂದು ವಿಚಾರ ತಿಳಿಸಿದ್ದ ಅವಳ ಆಳು. ಕೇಳಿದ ಉಜ್ವಲಾಗೆ ತಲೆ ತಿರುಗಿತು. ಮುಂದೆ ಓಫ್, ಅವನಿಗೆ ಅವನ ಹೆಂಡತಿ ಮೇಲೆ ನಂಬಿಕೆ ಇದೆ ಕಣ್ರಪ್ಪ, ಸೀಕ್ರೆಟ್ ಆಗಿ ಪತ್ತೆಗಾರಿಕೆ ಮಾಡ್ತಿದ್ದಾರೆ ಅಸುರ ಮಹಾರಾಜರು. ಅವಳಿಗೂ ಅವನ ಸೀಕ್ರೆಟ್ ಪತ್ತೆದಾರಿಕೆ ಗೊತ್ತಾಯ್ತಲ್ಲ, ಗೊತ್ತಿದೆ ಅಂತ ತೋರಿಸ್ಕೊಂಡಿಲ್ಲ ಅಷ್ಟೆ, ಇವನು ಬಾಯಿ ಬಿಟ್ಟು ಹೇಳ್ತಿಲ್ಲ ಅಷ್ಟೆ. ಉಜ್ಜುಗೆ ಈಗ ಸತ್ಯ ಗೊತ್ತಾಗಿದೆ, ಮುಂದೆ ಏನ್ ಮಾಡ್ತಾಳೆ? ಜೊತೆಗೆ ಉಜ್ಜುಗೆ ಇನ್ನೂ ಒಂದು ಶಾಕ್ ಕೊಡೋಣ ಮುಂದಿನ ವಾರ. ನಿಮ್ಮ ಅಭಿಪ್ರಾಯ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.